ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ಎಂಬತ್ತೈದನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಒಂದಿಹುದು ಪಾಯ ಓರೋರ್ವನರೆಗಣ್ಣುಗಳು, ಒಂದು ಇಹುದು ಉಪಾಯ ಓರೋರ್ವನ ಅರೆ ಕಣ್ಣುಗಳು. ಒಂದೊಂದು ಸತ್ಯಾಂಶ ಕಿರಣಗಳ ಪಿಡಿದು, ಒಂದೊಂದು ಸತ್ಯಾಂಶ ಕಿರಣಗಳ ಪಿಡಿದು ಒಂದುಗೂಡಿದೊಡವರ್ಗಳರಿವನೆಲ್ಲವನಾಗ, ಒಂದು ಕೂಡಿದೊಡೆ ಅವರ್ಗಳ ಅರಿವನು ಎಲ್ಲವನು ಆಗ. ಮುಂದು ಸಾಗುವೆವಿನಿತು ಮಂಕುತಿಮ್ಮ, ಮುಂದು ಸಾಗುವೆವು ಇನಿತು ಮಂಕುತಿಮ್ಮ. ಓರೋರ್ವನ ಅಂದರೆ ಒಬ್ಬೊಬ್ಬನ, ಅರೆಗಣ್ಣುಗಳು ಅಂದರೆ ಅರೆಬರೆ ಜ್ಞಾನ, ಪಿಡಿದು ಅಂದರೆ ಹಿಡಿದು, ಅವರ್ಗಳ ಅಂದರೆ ಅವರುಗಳ, ಇನಿತು ಅಂದರೆ ಸ್ವಲ್ಪ. ಪ್ರತಿಯೊಬ್ಬರಲ್ಲೂ ಅವರವರ ಭಾವಕ್ಕೆ ಅನುಗುಣವಾಗಿ ಅಲ್ಪ ಸ್ವಲ್ಪವಾದರೂ ಜ್ಞಾನ ಇದ್ದೇ ಇರ್ತದೆ ಸ್ನೇಹಿತರೆ. ದಡ್ರು ಅನ್ನುವಂಥವರು ಈ ಪ್ರಪಂಚದಲ್ಲಿ ಇರೋದಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಕೆಲವರಿಗೆ ಒಂದು ಸಲ ಹೇಳಿದರೆ ಅರ್ಥವಾಗ್ತದೆ, ಮತ್ತು ಕೆಲವರಿಗೆ ಎರಡು ಸಲ ಹೇಳಿದರೆ ಅರ್ಥವಾಗ್ತದೆ ಅಷ್ಟೇ. ಆದರೆ ಶಿಕ್ಷಕರಾದ ಕೆಲವರು ಶಾಲೆಗಳಲ್ಲಿ ಮಕ್ಕಳಿಗೆ ದಡ್ಡ ಪೆದ್ದ ಅನ್ನುವಂಥ ಕಠೋರವಾದ ಶಬ್ದಗಳನ್ನು ಬಳಸೋದನ್ನು ಕಾಣ್ತೇವೆ. ಆದರೆ ಇಂಥವ್ರು ಯಾರು ಶಿಕ್ಷಕರಾಗಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಮಕ್ಕಳಲ್ಲಿರೋ ಶಕ್ತಿ ಸಾಮರ್ಥ್ಯಗಳನ್ನು ಅರಿತು ಪ್ರೀತಿಯಿಂದ ನೀತಿಯಿಂದ ಉತ್ತೇಜಿಸುವವರನ್ನು ಮಾತ್ರ ನಾವು ಶಿಕ್ಷಕರು ಅನ್ಬೇಕಾಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರೂ ಅಲ್ಪ ಸ್ವಲ್ಪನಾದರೂ ತಿಳ್ಕೊಂಡಿರ್ತಾರೆ. ಶೂನ್ಯ ಜ್ಞಾನದವರು ಇರೋದಕ್ಕೆ ಸಾಧ್ಯವೇ ಇಲ್ಲ. ನಮಗೆ ದೇವರು ಕೊಟ್ಟಿದ್ದೇ ಅರ್ಧ ಕಣ್ಣು, ಇದರ ಜೊತೆಗೆ ಈ ಜಗತ್ತಲ್ಲಿರುವ ಬೆಳಕು ಕೂಡ ತುಂಬ ಮಂದ ಅಂದ್ಕೊಂಡು ಬೇಜಾರು ಮಾಡಿಕೊಂಡು ಕೂತ್ಕೊಳ್ಳೋದು ಬಿಟ್ಟು ಮತ್ತೊಂದು ಉಪಾಯ ಇದೆ. ಅದೇನಪ್ಪ ಅಂತಂದರೆ, ಎಲ್ರಿಗೂ ಇರುವ ಅಲ್ಪ ಸ್ವಲ್ಪ ಜ್ಞಾನಗಳನ್ನೆಲ್ಲ ಎಲ್ಲರ ಮನಸ್ಸಲ್ಲಿರುವ ಸತ್ಯವಾದ ಅಂಶದ ಕಿರಣಗಳನ್ನು ಹಿಡಿದು ಅವುಗಳೆಲ್ಲವನ್ನೂ ಒಟ್ಟುಗೂಡಿಸೋದಕ್ಕೆ ಪ್ರಯತ್ನ ಪಟ್ಟರೆ ಎಲ್ಲರೂ ಸ್ವಲ್ಪನಾದರೂ ಮುಂದೆ ಹೋಗಬಹುದು ಸ್ನೇಹಿತರೆ. ಎಲ್ಲರೂ ನಮ್ಮ ನಮ್ಮ ಮತವೇ ಶ್ರೇಷ್ಠ ಅನ್ನುವಂಥ ಭಾವವನ್ನು ತ್ಯಜಿಸಿ ಒಮ್ಮತದಿಂದ ಮುಂದೆ ಸಾಗಿದ್ದೇ ಆದಲ್ಲಿ ಎಲ್ಲರೂ ಅಂತರಂಗದ ಪರಮ ಸತ್ಯವನ್ನು ಅರಿಯುವ ಮಾರ್ಗದಲ್ಲಿ ಒಂದಿಷ್ಟಾದರೂ ಮುಂದಕ್ಕೆ ಹೋಗಬಹುದು ಅನ್ನೋ ಆಶಯ ಮಾನ್ಯ ಡಿ ವಿ ಗುಂಡಪ್ಪನವರದ್ದು. ಜನರು ಗುಂಪು ಗುಂಪುಗಳಾಗಿ ವಿಂಗಡಣೆಗೊಳ್ಳೋದನ್ನು ಬಿಟ್ ಬಿಡಬೇಕು. ತಮ್ಮ ಯೋಚನಾ ಸಾಮರ್ಥ್ಯಕ್ಕೆ ತಿಲಾಂಜಲಿ ಇಡೋದನ್ನೂ ಕೂಡ ಬಿಡಬೇಕು ಸ್ನೇಹಿತರೆ. ಕೆಲವರನ್ನ ಕೆಲವರ ಅಭಿಮತವನ್ನು ನಂಬದೆ, ಅಂಧಾನುಕರಣೆಯನ್ನು ಮಾಡದೆ, ನಮ್ಮ ಮತವೇ ಶ್ರೇಷ್ಠ, ಮಿಕ್ಕೆಲ್ಲವೂ ಕನಿಷ್ಠ ಎಂಬ ಭಾವವನ್ನು ಪ್ರತಿಯೊಬ್ಬರೂ ತ್ಯಜಿಸಿದಾಗ ಮಾತ್ರ ಈ ಮತಗಳು, ಮತಭೇದಗಳು, ಮತೀಯ ಕಲಹಗಳು ತಗ್ಗಿ ತುಗ್ಗಲಾಗಿ ಹೋಗೋದಕ್ಕೆ ಸಾಧ್ಯ ಸ್ನೇಹಿತರೆ. ಯಾವ ಧರ್ಮ ಗ್ರಂಥಗಳೂ ಕೂಡ ನಮ್ಮ ಧರ್ಮವೇ ಶ್ರೇಷ್ಠ ಅಂತ ಹೇಳಲೇ ಇಲ್ಲ. ಬದಲಾಗಿ ನ್ಯಾಯ, ನೀತಿ, ಧರ್ಮ, ಸತ್ಯ ನಿಷ್ಠೆಯಿಂದ ಬದುಕೋದನ್ನು ಕಲೀರಿ ಅಂತ ಅನ್ನೋದನ್ನು ಸಾರಿ ಸಾರಿ ಹೇಳಿರೋದನ್ನು ನಮ್ಮೆಲ್ಲರಿಗೂ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದ ಹಾಗೆ ಮನುಷ್ಯತ್ವವನ್ನೇ ತ್ಯಜಿಸಿ ಮೃಗೀಯ ಮೃಗೀಯ ವರ್ತನೆಗಳನ್ನು ತೋರ್ತಾ ಇರೋದು ನೋಡ್ತಾ ಇದ್ರೆ ಮಾನವೀಯತೆಗೆ ಸವಾಲು ಒಡ್ಡುವ ಈಗಿನ ಪರಿಸ್ಥಿತಿಗೆ ಮಾತುಗಳೇ ಬತ್ತಿ ಹೋಗ್ತಿವೆ ಸ್ನೇಹಿತರೆ. ನಾವು ನಮ್ಮಲ್ಲಿರುವ ಅಹಂಕಾರವನ್ನು, ಅಂಧಾನುಕರಣೆಯನ್ನು ತ್ಯಜಿಸಿ ಜಾತಿ, ಮತ, ವರ್ಣ, ಲಿಂಗ ಭೇದಗಳನ್ನು ಅಳಿಸಿ ಒಮ್ಮತದಿಂದ ನಮ್ಮೆಲ್ಲರ ಅಂತಃಸತ್ವವನ್ನು ಒಂದೆಡೆ ಸೇರಿಸುವ ಪ್ರಯತ್ನವನ್ನು ಮಾಡಿದ್ರೆ ಈ ಪ್ರಪಂಚವೇ ಸ್ವರ್ಗ ಆಗೋದರಲ್ಲಿ ಸಂಶಯ ಇಲ್ಲ. ನಾವೆಲ್ಲರೂ ಒಂದಾಗಿ, ಚೆಂದಾಗಿ, ಪ್ರಾಮಾಣಿಕವಾಗಿ ಬದುಕು ಸಾಗಿಸೋಣ. ಈ ಮೂಲಕ ನಮ್ಮ ಡಿ ವಿ ಜಿಯವರಿಗೆ, ಡಿ ವಿ ಜಿಯವರ ಈ ಅತ್ಯಮೂಲ್ಯವಾದ ಸಾಲುಗಳಿಗೆ ಗೌರವ ಸಲ್ಲಿಸೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು.
ಒಂದಿಹುದುಪಾಯ ಓರೋರ್ವನರೆ ಕಣ್ಣುಗಳು, ಒಂದಿಹುದುಪಾಯ ಓರೋರ್ವನರೆ ಕಣ್ಣುಗಳು, ಒಂದೊಂದು ಸತ್ಯಾಂಶ ಕಿರಣಗಳ ಪಿಡಿದು, ಒಂದೊಂದು ಸತ್ಯಾಂಶ ಕಿರಣಗಳ ಪಿಡಿದು, ಒಂದುಗೂಡಿದೊಡವರ್ಗಳರಿವನೆಲ್ಲವನಾಗ, ಒಂದುಗೂಡಿದೊಡವರ್ಗಳರಿವನೆಲ್ಲವನಾಗ ಮುಂದು ಸಾಗುವೆ ವಿನಿತು ಮಂಕುತಿಮ್ಮ, ಮುಂದು ಸಾಗುವೆ ವಿನಿತು ಮಂಕುತಿಮ್ಮ. ಒಂದಿಹುದುಪಾಯ ಓರೋರ್ವನರೆ ಕಣ್ಣುಗಳು, ಒಂದಿಹುದುಪಾಯ ಓರೋರ್ವನರೆ ಕಣ್ಣುಗಳು, ಒಂದೊಂದು ಸತ್ಯಾಂಶ ಕಿರಣಗಳ ಪಿಡಿದು, ಒಂದೊಂದು ಸತ್ಯಾಂಶ ಕಿರಣಗಳ ಪಿಡಿದು, ಒಂದುಗೂಡಿದೊಡವರ್ಗಳರಿವನೆಲ್ಲವನಾಗ, ಒಂದುಗೂಡಿದೊಡವರ್ಗಳರಿವನೆಲ್ಲವನಾಗ ಮುಂದು ಸಾಗುವೆ ವಿನಿತು ಮಂಕುತಿಮ್ಮ, ಮುಂದು ಸಾಗುವೆ ವಿನಿತು ಮಂಕುತಿಮ್ಮ, ಮುಂದು ಸಾಗುವೆ ನಿನಿತು ಮಂಕುತಿಮ್ಮ, ಮುಂದು ಸಾಗುವೆ ವಿನಿತು ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.